ಪ್ರೀತಿ ಆಶೀರ್ವಾದ ಇರಲಿ ನಮ್ಮ ಜೊತೆಗೆ ಸಿನಿಮಾ ನೋಡಿ.
ಇವತ್ತು ನನ್ನ ಬ್ಲೌಸ್ ಕಳ್ಳಿ.
ಅಯ್ಯೋ,
ಇನ್ನು ಎಂತ ಸಮಾಚಾರ? ಆ ಹುಡುಗನನ್ನ ನೋಡ್ಲಿಕ್ಕೆ ನಮ್ಮ ಸಾನ್ವಿ ಎಷ್ಟು ಚಂದಕ್ಕೆ ತಯಾರಾಗ್ತಿದ್ದಾಳೆ.
ಮೂವಿ ತುಂಬ ಚೆನ್ನಾಗಿದೆ, ನೈಸ್. ಗೀತಾ ಅವ್ರದ್ದೇ ತುಂಬ ಚೆನ್ನಾಗಿದೆ, ಒಳ್ಳೆ ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ಆ, ಒಂದು ರವಕೆ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ತುಂಬ ಚೆನ್ನಾಗಿ ತೆಗೆದಿದ್ದಾರೆ.
ನಿಮ್ಗೆ ಒಬ್ಬ ಹೆಣ್ಣಾಗಿ ಏನ್ ಅನ್ಸ್ತು ಮೇಡಮ್, ರವಿಕೆ ಬಗ್ಗೆ ಇಷ್ಟೊಂದೆಲ್ಲ ಇರ್ತದ ಅಂತ?
ಅದೇ ಎಲ್ಲರಿಗೂ ಮುಖ್ಯವಾದದ್ದೇ ರವಿಕೆ, ಬ್ಲೌಸ್ ಬೇಕಾಗದಂಥದ್ದು. ಅದ್ರ ಬಗ್ಗೆ ತೆಗೆ ತೆಗೆದಿರೋದು ತುಂಬ ಚೆನ್ನಾಗಿದೆ. ಅದನ್ನೇ ಒಂದು ಇದಾಗಿ ಇಟ್ಕೊಂಡು ಇಡೀ ಒಂದು ಫಿಲಮ್ ಮಾಡಿರೋದು ತುಂಬ ಚೆನ್ನಾಗಿದೆ. ಡೈರೆಕ್ಟ್ ಒಳ್ಳೆ ತುಂಬ ಖುಷಿಯಾಗಿದೆ.
ನಿಮ್ಗೆ ಹೆಮ್ಮೆ ಆಗಿರ್ಬೋದಲ್ಲ?
ಗೀತಾ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಡೈರೆಕ್ಷನ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಸರ್, ಒಂದು ಮೆಸೇಜ್ ಇದೆ ಸರ್ ಲೇಡೀಸ್ಗೆ, ಅದೊಂದು ತುಂಬ ಚೆನ್ನಾಗಿದೆ.
ಹಾಂ.
ಯಾಕಂದ್ರೆ ಹೆಂಗಸರು ತಾಳ್ಮೆಯಿಂದ ಇರಬೇಕು. ಹೆಣ್ಮಕ್ಳು ತಾಳ್ಮೆಗೆಟ್ರೆ ಇದೇ ಥರನೇ ಹೋಗೋದು, ತಾಳ್ಮೆಯಿಂದ ಹೋಗ್ಬೇಕು ಅಷ್ಟೇ.
ಮೂವಿ
ಕೊನೆಗೂ ಅಮ್ಮನಂತೆ ಆಯ್ತಲ್ಲ ಮದುವೆ ಲಾಸ್ಟಲ್ಲಿ ಲಾಯರ್ ಜೊತೆ.
ಚೆನ್ನಾಗಿದೆ ಸರ್. ಅದು ಆ್ಯಕ್ಚುಲಿ ನೋಡೋರಿಗೆ ಸುಮ್ಮನೆ ಅದು ರವಿಕೆದು ಏನು ಕತೆ ಇದೆ, ಅದೊಂದು ರವಿಕೆದು ಇಷ್ಟೊಂದು ಫಿಲಮ್ ತೆಗ್ದಿದ್ದಾರ ಅಂತ ಅನ್ಸ್ಬೋದು. ಬಟ್ ಏನಂದರೆ ನೋಡುವಾಗ ಫಸ್ಟ್ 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 ಜೋಕ್ಸ್ ಥರ ಕಾಣಿಸುತ್ತೆ, ಅದ್ರಲ್ಲಿ ಒಂದು ದೊಡ್ಡ ಮೆಸೇಜೇ ಇದೆ. ಏಕೆಂದರೆ ಯಾವುದೇ ಒಂದು ಸಣ್ಣ ವಿಷಯನ ದೊಡ್ಡದು ಮಾಡಬಾರ್ದು, ಅದನ್ನು ಏನು ಬಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ದೊಡ್ಡ ಮೆಸೇಜೇ ಇದರಲ್ಲಿದೆ. ತುಂಬ ಚೆನ್ನಾಗಿದೆ ಸರ್. ಗೀತಾ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
Thank you.
Thank you.
ಒಂದು ಎತ್ತಿಕ್ ಇಟ್ಕೊಂಡು ಮಾಡಿದಾರಲ್ಲ, ರಿಯಲಿ ಗುಡ್. ಬಟ್ ಪ್ರತಿಯೊಬ್ಬರು ನೋಡಬೇಕು. ಚಿತ್ರ ನೋಡಿದಾಗ ಅದನ್ನ ರವಿಕೆ ಪ್ರಸಂಗ ಅನ್ನೋದಕ್ಕಿಂತ ಜೀವನ ಪ್ರಸಂಗ ಅಂತ ಹೇಳೋದು.
ಒಳ್ಳೆ ಒಂದು ಮೆಸೇಜ್ ಇದೆ ಸರ್. ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿದೆ. ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ, ಸೊಸೈಟಿಗೆ. ಏನು ಈ ಸೋಷಿಯಲ್ ಮೀಡಿಯಾಯಿಂದ ಏನು ತೊಂದರೆ ಆಗ್ತಿದೆ, ಅಪಾರ್ಥಗಳು ಮಾಡ್ಕೊಂಡು ಏನೇ ತೊಂದರೆ ಆಗ್ತಿದೆ, ಅದಕ್ಕೆ ಸಂಬಂಧಪಟ್ಟಂಥ ಒಳ್ಳೆ ಮೆಸೇಜ್.
ಸ್ಟಾರ್ಟಿಂಗು ಸ್ವಲ್ಪ ಇಂಟ್ರೊಡಕ್ಷನ್ ಆಗ್ತಾ ಇದ್ದಂಗೆ ನೋಡ್ತಾ ಇದ್ದೆ ಏನು ಸಿನಿಮಾ ಅಂತ. ಬಟ್ ಇಷ್ಟು ಚೊಕ್ ಚಿಕ್ಕ ವಿಷಯನ ಇಷ್ಟು ದೊಡ್ಡದಾಗಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ನೋಡಲೇಬೇಕು. ತುಂಬ ಚೆನ್ನಾಗಿದೆ ಸಿನಿಮಾ.